ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಮಸ್ತಾಗಿರುವಂತಹ ಭಾಳ ನಿಮಗೆ ಹೆಲ್ಪ್ಫುಲ್ ಆಗಿರುವಂತಹ ರೆಸಿಪಿ ತೊಗೊಂಡು ಬಂದೆವು. ಇದು ಎಷ್ಟು ಈಸಿ ಐತಿರಲ್ಲ ಅಷ್ಟ ನಿಮಗೆ ಭಾಳ ಇಷ್ಟನೂ ಆಗ್ತೈತ್ರಿ. ಮನ್ಯಾಗ ಯಾವಾಗರೇ ನಾವು ಉಪ್ಪಿಟ್ಟಂತರೂ ಮಾಡೇ ಮಾಡ್ತೇವ್ರಿ ನಾಷ್ಟಕ್ಕೆ, ಹೌದಿಲ್ರಿ? ಆದ್ರೆ ಏನಾಗ್ತೈತ್ರಿ ಒಮ್ಮೊಮ್ಮೆ ಅಂತಂದ್ರೆ ಉಪ್ಪಿಟ್ಟು ಜಾಸ್ತಿ ಆಗಿಬಿಡ್ತೈತಿ, ಆಮೇಲೆ ಸ್ವಲ್ಪ ಉಳಿದು ಬಿಡ್ತೈತ್ರಿ. ಆಮೇಲೆ ಯಾರಿಗಾರ ತಿನ್ನಕ್ಕೆ ಕೊಟ್ರಂದ್ರೆ ಯಾರೂ ತಿನ್ನಂಗಿಲ್ಲ, ಎಲ್ಲರೂ ಮೂಗು ಬರೆಯೋರು ಆಗಿಬಿಡ್ತಾರೆ. ಅದಕ್ಕೆ ಇವತ್ತ ಉಳಿದಿರೋ ಉಪ್ಪಿಟ್ಟನ್ನು ತೊಗೊಂಡ ಹೆಂಗೆ ಒಂದು ಮಸ್ತಾಗಿರುವಂತಹ ರೆಸಿಪಿ ಮಾಡ್ಬೋದು ಅಂಥೇಳಿ ನೋಡಿದ್ರು ಬರ್ರಿ. ಮೊದಲಿಗೆ ಏನು ಮಾಡ್ರಿ ಅಂತಂದ್ರೆ ಇಲ್ಲಿ ಒಂದು ಕಪ್ ಆಗುವಷ್ಟು ಉಪ್ಪಿಟ್ಟು ಉಳಿದಿತ್ರ ಅದನ್ನೊಂದು ಪ್ಲೇಟ್ನಾಗ ಇಟ್ಕೊಂಡ ಈ ಕಡೆ ಒಂದು ಆಲೂಗಡ್ಡೆ ಚಂದಂಗೆ ಸಿಪ್ಪೆ ತೆಗೆದ ಸಣ್ಣಗೆ ತುರಿದ ನೀರಾಗಿ ಹಿಂಗೆ ಇಟ್ಟಿದ್ದೆವು. ಆಮೇಲೆ ನೀರೆಲ್ಲ ಕಂಪ್ಲೀಟಾಗಿ ಅದನ್ನು ಬಸದ ಈ ಆಲೂಗಡ್ಡೆಯನ್ನು ಹಿಂಗೆ ತುರಿದು ತಗೊಂಡ ಇಟ್ಕೊ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಇಲ್ಲಿ ಪ್ಲೇಟ್ನಾಗ ಉಪ್ಪಿಟ್ಟು ಹಾಕಿರ್ತಿರಲ್ಲ, ಅದಕ್ಕೆ ಒನ್ ತರ್ಡ್ ಕಪ್ ನಾವಿಲ್ಲಿ ಕಾರ್ನ್ಫ್ಲೋರ್ ಹಾಕಿದ್ದೀವಿ ರೀ. ಹಂಗೆ ಒನ್ ತರ್ಡ್ ಕಪ್ ನಾವೇನು ಮಾಡತ್ತೀವಪ್ಪ ಅಂತಂದ್ರೆ ಅಕ್ಕಿ ಹಿಟ್ಟನ್ನು ಹಾಕಿದೆವು. ಅಕ್ಕಿ ಹಿಟ್ಟ ಮತ್ತು ಕಾರ್ನ್ಫ್ಲೋರ್ ಹಾಕಿದ ಮೇಲೆ ನೆಕ್ಸ್ಟ್ ಆಗಲೇ ಏನು ಆಲೂಗಡ್ಡೆ ಪೂರ್ತಿ ನೀರು ಬಸದು ಇಟ್ಕೊಂಡಿದ್ದೀರಿ ನೋಡ್ರಿ, ತುರಿದಿದ್ದ ಆಲೂಗಡ್ಡೆ ಅಥವಾ ಬಟಾಟಿ ಅದನ್ನು ಹಾಕ್ರಿ. ಅದಾದ್ಮೇಲೆ ನೆಕ್ಸ್ಟ್ ಇದಕ್ಕೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಬೇಕಂತಂದ್ರೆ ಸ್ವಲ್ಪ ಹಾಕ್ರಿ, ಇಲ್ಲ ಅಂತಂದ್ರೆ ನಡಿತೈತಿ. ಅದಾದ್ಮೇಲೆ ಸ್ವಲ್ಪ ಜೀರಿಗೆ, ಅದಾದ್ಮೇಲೆ ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪನ್ನು ನೀವು ಇಲ್ಲಿ ಹಾಕ್ಬೇಕಾಕೈತ್ರಿ. ಹಂಗೆ ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಕಲ್ಸಾಕ ಶುರು ಮಾಡಿ. ಇಲ್ಲಿ ನೋಡ್ರಿ, ಕಲಸುವಾಗ ಎಲ್ಲಿನೂ ನಾವು ನೀರನ್ನು ಹಾಕಂಗಿಲ್ಲ ರೀ. ನೀರದು ಏನೂ ಬೇಕಾಗಿಲ್ಲ, ಅದು ಎಷ್ಟು ಐತ್ರಲ್ಲ ಅಷ್ಟು ಚಂದಂಗೆ ನೀವು ಕಲ್ಸಾಕ ಶುರು ಮಾಡಿರಿ. ನೀವು ಒಂಥರ ಬರೋಬ್ಬರಿ ಕಲಿಸ್ತೀರಿ, ಅದು ಬೇರೆ ಮಾತು. ಆಮೇಲೆ ಈಗ ನೋಡಿರಿ, ಅಲ್ಲಿ ಕಾರ್ನ್ಫ್ಲೋರ್ ಹಾಕಿದೇವ್ರಿ ನಾವು ಒನ್ ತರ್ಡ್ ಕಪ್. ಅಲ್ಲಿ ನೀವು ಬೇಕಂತಂದ್ರೆ ಅದ್ರ ಬದಲು ಏನು ತೊಗೋಬೋದ್ರಿ ಅಂತಂದ್ರೆ ಕಡಲೆ ಹಿಟ್ಟಿರ್ತೈತ್ರಲ್ಲ ಅಥವಾ ಬೇಸನ್, ಅದನ್ನು ನೀವು ತೊಗೊಂಡ ಅದ್ರ ಬದಲು ಮಾಡ್ಕೋಬೋದು. ಅದನ್ನ ಹಾಕಿ ಚೆನ್ನಾಗಿ ಕಲಿಸಿದಾದ್ಮೇಲೆ ತ ಇದನ್ನು ಕಂಪ್ಲೀಟಾಗಿ ಹಿಂಗೆ ಮಿದ್ದಿ ಇಡ್ರಿ. ನೀರದು ಏನೋ ಹಚ್ಚಂಗೆ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿದ್ದಿ ಇಟ್ಕೋರಿ. ಈ ಕಡೆ ತವಿ ಚಂದಂಗೆ, ತವಾ ತವಿ ಅಂತಂದ್ರೆ ಏನ್ರಿ ತವಾಣ, ಅದನ್ನು ಚಂದಂಗೆ ಕಾಯಕ ಇಡ್ರಿ. ಆಮೇಲೆ ಕೈಯಾಗ ಒಂದು ಈಟ ಎಣ್ಣೆ ಹಚ್ಕೊಂಡ ಅದರ ಹಿಂಗೆ ಒಂದು ಈಗ ಏನೆಲ್ಲ ಕಲಿಸಿಟ್ರಿಲ್ಲ ಅದರಲ್ಲಿ ಹಿಂಗೆ ಒಂದು ಉಳ್ಳಿ ಮಾಡ್ಕೊಂಡ ಅದನ್ನು ಚಂದಂಗೆ ಹಿಂಗೆ ಒತ್ತಿ ತಟ್ಟಬೇಕಾಕೈತ್ರಿ ಕೈಲಿ. ಬರ್ಬರಿಯಾಗಿ ಹಂಗೆ ನೀವು ಬ ಈ ರೊ ಕೈ ರೊಟ್ಟಿ ಮಾಡ್ತಿರ್ತಾರೆ ನೋಡ್ರಿ, ಹಂಗೆ ಚಂದಂಗಿ ಇಲ್ಲಿ ತಟ್ಟಬೇಕಾಕೈತ್ರಿ. ತಿಳಿತ್ರಿ? ಏಕದಮ್ ಸಿಂಪಲಾಗಿ ಇಷ್ಟ ಇಷ್ಟ ಸಣ್ಣಂಗಿನೂ ನೀವು ಮಾಡ್ಕೊಬೋದ್ರಿ ನೋಡ್ರಿ. ಅದಕ್ಕೇನು ಭಾಳ ಎಣ್ಣೆ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಯಾಕಂತಂದ್ರೆ ಉಪ್ಪಿಟ್ಟು ಮಾಡಿರ್ತೀವಲ್ಲ ರೀ, ಅವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿರ್ತೀವಿ. ಆಮೇಲೆ ತವಿ ಕಾದಾದ್ಮೇಲೆ ಇದನ್ನು ಹೋಗಿ ಹಿಂಗೆ ನೀವು ಡೈರೆಕ್ಟ ತವಾ ಮೇಲೆ ಹಾಕ್ಬೋದು ರೀ. ಅಲ್ಲೇ ಹಾಕಿ ಬೇಕಂತಂದ್ರೆ ಸ್ವಲ್ಪ ನೀವು ಹಿಂಗೆ ಒತ್ತುನು ಬಹುದು. ತಿಳಿತ್ರಿ? ಸಿಂಪಲ್ ಐತಿಲ್ರಿ, ಏಕದಮ್ ಸರಳಾಗಿ. ಅಂದ್ರೆ ಉಪ್ಪಿಟ್ಟ ಹಂಗೆ ತಿನ್ನು ಬಿಸಿ ಮಾಡ್ಕೊಂಡ್ ತಿಂದ್ರೂ ತಿನ್ನಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಹಿಂಗೆ ಯೂನೀಕಾಗಿ ಮಾಡಿ ಕೊಟ್ರ ಅಂತ ತಿಳ್ಕೊರಿ, ಏಕದಮ್ ಇಷ್ಟಪಟ್ಟು ಎಲ್ಲರೂ ತಿಂತಾರೆ.
ಆಮೇಲೆ ಈಗ ನೋಡ್ರಿ, ಅದನ್ನೊಂದು ಎರಡು ಮೂರು ಸಲ ನೀವು ನಡಬರ್ಕ್ ನಡಬರ್ಕ್ ಏನು ಮಾಡಿರಿ ಅಂತಂದ್ರೆ ಹಿಂಗೆ ತಿರುವಾಡಿ ಅಂದ್ರೆ ಮ್ಯಾಲ ತೆಳಗ ಮಾಡಿರಿ ಅಂದ್ರೆ ತಿರುವಿ ತಿರುವಿ ಹಾಕಿದ್ರಿ ಅಂತಂದ್ರೆ ಚಂದಂಗಿ ಬೆಂದ ಮಸ್ತ್ ಹಂಗಿನ ಈ ಒಂದು ಮಸ್ತಾಗಿರುವಂತಹ ರೆಸಿಪಿ ರೆಡಿಯಾಗಿ ಬರ್ತೈತಿ. ಆಮೇಲೆ ತೆಗೆದ್ಬೋದು ರೀ. ಇಷ್ಟಾದ್ರೆ ಭಾಳ ಭಾರಿಯಾಗಿ ರೆಸಿಪಿ. ಅದನ್ನ ಇನ್ನೊಂದು ಥರ ಹೆಂಗಂತಂದ್ರೆ ಈ ಒಂದು ಬಟರ್ ಪೇಪರ ಅಥವಾ ಏನು ಮಾಡಿರಿ ಅಂತಂದ್ರೆ ಒಂದು ಬಾಳೆ ಎಣ್ಣೆ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಅದಕ್ಕೆ ಬಿಳಿ ಎಳ್ಳು, ದೊಡ್ಡವ್ರಿಗೆ ಕೊಡೋರಿದ್ರೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ರೀ, ಅಂದ್ರೆ ಖಾರ ಖಾರ ಇಷ್ಟಪಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನೀವೇನು ಮಾಡಿರಿ ಅಂತಂದ್ರೆ ಕೊತ್ತಂಬರಿ ಸೊಪ್ಪು ಹಾಕಿ ಇಡ್ರಿ. ಆಮೇಲೆ ಉಳ್ಳಿ ಇದೇ ಹೆಂಗೆ ತೊಗೊಂಡು ನಾವು ಕೈ ರೊಟ್ಟಿಗತ್ಲೆ ಮಾಡಿದ್ವಲ್ಲ ರೀ, ಸೇಮ್ ಟು ಸೇಮ್ ಇದನ್ನು ಹಂಗೆ ಮಾಡಿರಿ, ಏನೂ ಚೇಂಜ್ ಇಲ್ಲ ರೀ. ಆದ್ರೆ ನೀವು ಬಾಳೆ ಎಲೆ ಮಾಡಿರಿ ಮ್ಯಾಲೆ ಮಾಡಿರಿ ಅಂದ್ರೆ ನಿಮಗೆ ಭಾಳ ಸರಳ ಅನಿಸ್ಬಿಡ್ತೈತಿ. ಆಮೇಲೆ ಏನು ಮಾಡಿರಿ ಅಂತಂದ್ರೆ ಈ ಬಟರ್ ಪೇಪರ್ ಮೇಲೆ ತೆಳಗೆಲ್ಲ ಹಾಕಿದ್ದೀವ್ರಲ್ಲ, ಅದ್ರ ಮೇಲೆ ಹಾಕಿ ಅದನ್ನು ಸ್ವಲ್ಪ ನೀವು ಚಂದಂಗಿ ಕೈಲೇ ತಟ್ಟಬೇಕಾಕೈತ್ರಿ. ಕೈಲೇ ಒಂದು ಈಟು ಹಿಂಗೆ ಚಲೋ ತಂಗಿ ಒತ್ತಿದ್ರಿ ಅಂದ್ರೆ ಹಿಂಗೆ ದೊಡ್ಡದಾಗಿ ಮಸ್ತಾಗಿ ಕಾಣ್ತೈತ್ರಿ. ಅದಾದ್ಮೇಲೆ ಡೈರೆಕ್ಟ್ ಹೋಗಿ ನೀವು ಅದನ್ನು ಹಿಂಗೆ ತವಾ ಮೇಲೆ ಹಾಕ್ಬೋದು. ಸ್ವಲ್ಪ ಬಿಡ್ರಿ, ಸ್ವಲ್ಪ ಬಿಟ್ಟಾದ್ಮೇಲೆ ಅದು ಬಿಡಾಕ ಸ್ಟಾರ್ಟ್ ಆಗ್ತೈತಿ, ತಾಣ ಬಿಟ್ಟು ಬರ್ತೈತಿ. ಅದಕ್ಕೇನು ನೀವು ಭಾಳ ಗುದ್ದಾಡಬೇಕಾಗಿಲ್ಲ ರೀ, ಆರಾಮ್ ಸರಿಯಾಗಿ ಹಿಂಗೆ ಬಿಟ್ಟು ಬರ್ತೈತಿ. ಆಮೇಲೆ ಈಗ ಏನು ಮಾಡಿರ್ತಿರ್ಲ ಅದನ್ನು ಚಂದಂಗೆ ನೀವು ಬೇಯಿಸ್ಬೇಕಾಕೈತ್ರಿ. ಬೇಕಂತಂದ್ರೆ ಮ್ಯಾಲ ಒಂದು ಈಟು ಸೈಡ್ಗೆ ಎಣ್ಣೆ ಬಿಟ್ಕೊಬೋದು, ಒಂದು ಎರಡು ಮೂರು ಹನಿ ಸೈಡ್ಗೆ ಎಣ್ಣೆ ಬಿಟ್ರಿ ಅಂತಂದ್ರೆ ಚಂದಂಗಿನ ಬೇಯ್ತೈತಿ, ತಿಳಿತ್ರಿ. ಸಿಂಪಲ್ ಐತ್ರಿ ಇದು ನೋಡ್ರಿ. ಅದಕ್ಕಿನ್ನ ನೋಡಾಕಂತೂ ಏಕದಮ್ ಮಸ್ತ್ ಅಂದ್ರೆ ಮಸ್ತ್ ಕಾಣತೈತಿ, ಹೌದಿಲ್ರಿ? ನೋಡಾಕ ಅತಿ ಚಂದ ಕಾಣ್ತೈತಿ, ತಿನ್ನಾಕೂ ಅಟ್ಟ ಚಂದ ಇರ್ತೈತಿ. ಆ ಬೆಳ್ಳೆ ಒತ್ತಿರ್ತೀರ ನೋಡ್ರಿ, ಅವೆಲ್ಲ ಬೆಳ್ಳಿನ ಗುರ್ತ ಇಟ್ಟು ಚಂದಂಗಿ ಕಾಣತ್ತಾವ, ತಿಳಿತ್ರಿ. ಈಗ ಇಷ್ಟು ಸಿಂಪಲ್ ಆಗಿರುವಂತಹ ಮಸ್ತ್ ಆಗಿರುವಂಥ ರೆಸಿಪಿ. ಈ ಎಳ್ಳು ಹಾಕಿದ್ರಿ ಅಥವಾ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರಿ ಅಂತಂದ್ರೆ ಅದ್ರದ್ದು ರುಚಿ ಇನ್ನೂ ಮಸ್ತ್ ಅನಿಸ್ತೈತ್ರಿ. ನೀವು ನಾರ್ಮಲ್ ಉಪ್ಪಿಟ್ಟು ತಿನ್ನೋಕಿನ್ನ ಅದ್ರಾಗ ಬಟಾಟೆ ಅದು ಎಲ್ಲ ಇರ್ತೈತ್ರಲ್ಲ, ಅದು ಭಾಳ ಭಾರಿ ಅನಿಸ್ತೈತಿ. ಉಪ್ಪಿಟ್ಟು ಉಳ್ದಾಗ ಯಾವಾಗಾರ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ಹೇಳುದ ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu, ಅನ್ನದಾತೋ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.